ಬಹಳ ಕಡಿಮೆ ಕಡಿಮೆ ಇತ್ತು ಇವತ್ತು ಎಕ್ಸೈಸ್ ಡ್ಯೂಟಿ ಎಷ್ಟಾಗಿದೆ ಕ್ರೂಡ್ ಆಯಿಲ್ ಬೆಲೆ ಕಡಿಮೆ ಆದರೂ ಕೂಡ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಒಂದು ಬ್ಯಾರೆ ಕ್ರೂಡ್ ಆಯಿಲ್ ಬೆಲೆ ಕಡಿಮೆ ಆದರೂ ಕೂಡ ಐವತ್ತು ರೂಪಾಯಿ ಒಂದು ಗ್ಯಾಸ್ ಸಿಲಿಂಡರ್ಗೆ ಹೆಚ್ಚು ಮಾಡಿದ್ರು ಪೆಟ್ರೋಲ್ ಮೇಲೆ ಎರಡು ರೂಪಾಯಿ ತೆರಿಗೆ ಜಾಸ್ತಿ ಮಾಡಿದ್ರು ಡೀಸೆಲ್ ಮೇಲೆ ಎರಡು ರೂಪಾಯಿ ತೆರಿಗೆ ಜಾಸ್ತಿ ಮಾಡಿದ್ರು ಇವರು ಜನಾಕ್ರೋಶ ಪ್ರಾರಂಭ ಮಾಡಿದ ಮೇಲೆ ಇದನ್ನೆಲ್ಲ ಇದು ಅವರ ಅರಿವಿಗೆ ಬರಬಹುದು ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಇವತ್ತೇನಾದರೂ ಎಲ್ಲ ಅಗತ್ಯ ವಸ್ತುಗಳ ಬೆಲೆಗಳು ಏನಿದ್ರೆ ಅದಕ್ಕೆ ನೇರವಾಗಿ ಹೊಣೆಗಾರರು ಸರ್ಕಾರ ನರೇಂದ್ರ ಮೋದಿ ಅವರು ಇವತ್ತು ಅರ್ಥ ಮಾಡ್ಕೋಬೇಕಾಗ್ತದೆ ನಾವು ಅಧಿಕಾರಕ್ಕೆ ಬಂದ ಮೇಲೆ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇವೆ ಜೊತೆಗೆ ಐದು ಗ್ಯಾರಂಟಿ ಯೋಜನೆಗಳನ್ನು ಕೂಡ ಜಾರಿಗೆ ಕೊಟ್ಟಿದ್ದೇವೆ ಈ ವರ್ಷ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ ನಾಲ್ಕು ಲಕ್ಷ ಒಂಬತ್ತು ಕೋಟಿ ರೂಪಾಯಿಗಳ ಬಜೆಟ್ ಅನ್ನು ಮಂಡಿಸಿದ್ದೇವೆ ನಾಲ್ಕು ಲಕ್ಷ ಒಂಬತ್ತು ಕೋಟಿ ರೂಪಾಯಿಗಳ ಬಜೆಟ್ ಅನ್ನು ಮಂಡಿಸಿದ್ದೇವೆ ಕಳೆದ ವರ್ಷ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿಗಳ ಬಜೆಟ್ ಅನ್ನು ಮಂಡಿಸಿದ್ದು ಒಂದು ಪಾಪರ್ ಆಗಿರ್ತಕ್ಕಂಥ ಸರ್ಕಾರದಲ್ಲಿ ಮೂವತ್ತೆಂಟು ಸಾವಿರ ಕೋಟಿ ಹೆಚ್ಚು ಬಜೆಟ್ ಅನ್ನು ಮಂಡಿಸಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದನ್ನ ಬಿಜೆಪಿಯವರು ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅವರು ಸುಳ್ಳು ಆರೋಪಗಳನ್ನು ಮಾಡೋದು ಸುಳ್ಳು ಆಪಾದನೆಗಳನ್ನು ಮಾಡೋದು ಇದೇ ಅವರ ಕೆಲಸ ಅವರು ಅಧಿಕಾರದಲ್ಲಿ ಇದ್ದರು ಬಹುಶಃ ಯಾವತ್ತೂ ಕೂಡ ಕರ್ನಾಟಕದ ಜನ ಅವರಿಗೆ ಅಧಿಕಾರ ಮಾಡಿ ಅಂತೇಳಿ ಬಹುಮತವನ್ನು ಕೊಟ್ಟಿಲ್ಲ ಎರಡು ಸಾವಿರದ ಎಂಟರಲ್ಲಿರ್ಬೋದು ಎರಡು ಸಾವಿರದ ಹದಿನೆಂಟರಲ್ಲಿರಬಹುದು ಯಾವತ್ತೂ ಕೂಡ ಹಿಂಭಾಗಲಿಂದ ಅಧಿಕಾರಕ್ಕೆ ಬಂದಿದ್ದಾರೋ ಹೊರತು ಜನರ ಆಶೀರ್ವಾದವನ್ನು ಪಡ್ಕಂಡು ಅಧಿಕಾರಕ್ಕೆ ಬಂದಿಲ್ಲ ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ ಮೊನ್ನೆ ನಾನು ನಿನ್ನೆ ಮೈಸೂರಿನಲ್ಲಿ ಈಗ ಪ್ರಶ್ನೆ ಕೇಳಿದ್ರು ಪತ್ರಿಕೆಯವರು ಯುದ್ಧ ಮಾಡ್ತಕ್ಕಂಥ ಅಗತ್ಯ ಇದೆಯಾ ಈಗ ಅಂತೇಳಿ ನಾನು ಹೇಳಿದೆ ಯುದ್ಧ ಮಾಡತಕ್ಕಂಥ ಅಗತ್ಯ ಇಲ್ಲ ಈಗ ಆದರೆ ಭಯೋತ್ಪಾದನೆಯನ್ನ ಬೇರು ಸಹಿತ ಕಿತ್ತಾಗ್ತಕ್ಕಂಥದ್ದು ಅತ್ಯಂತ ಅವಶ್ಯ ಭದ್ರತೆಯನ್ನ ಜನರಿಗೆ ಕೊಡ್ತಕ್ಕಂಥದ್ದು ಅತ್ಯಂತ ಅವಶ್ಯ ಆ ಕೆಲಸವನ್ನ ಮಾಡಬೇಕು ಅಂತ ಆ ಕೆಲಸವನ್ನು ಇದು ಬುದ್ಧನ ನಾಡು ಭಾರತ ಬುದ್ಧನ ನಾಡು ನಾವು ಶಾಂತಿ ಪ್ರಿಯರು ಯಾರ ಮೇಲೂ ಕೂಡ ಅನಗತ್ಯವಾಗಿ ಯುದ್ಧವನ್ನು ಮಾಡಲ್ಲ ಅನಿವಾರ್ಯವಾದರೆ ಪಾಕಿಸ್ತಾನದ ಮೇಲೂ ಕೂಡ ಯುದ್ಧ ಮಾಡಬೇಕಾಗ್ತದೆ ನಮ್ಮ ದೇಶದ ಅಖಂಡತೆಯನ್ನ ಸಾರ್ವಭೌಮತೆಯನ್ನ ಯಾರು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅದನ್ನ ಸಹಿಸದಿಲ್ಲ ಭಾರತ ಸಹಿಸಲ್ಲ ಅಂತ ಹೇಳಿದಂತ ಮಾತುಗಳನ್ನ ತಿರುಚಿ ಸಿದ್ದರಾಮಯ್ಯನವರು ಪಾಕಿಸ್ತಾನ ಮೇಲೆ ಯುದ್ಧ ಮಾಡುದು ದೇರ್ ಇಸ್ ನೋ ನೀಡ್ ನಾವು ಯಾವತ್ತೂ ಕೂಡ ದೇಶಕ್ಕೆ ಧಕ್ಕೆ ಆದರೆ ದೇಶದ ಧಕ್ಕೆ ಆದರೆ ದೇಶದ ಅಖಂಡತೆಗೆ ಧಕ್ಕೆ ಆದರೆ ನಮ್ಮ ನೆಲ ಜಲಕ್ಕೆ ಧಕ್ಕೆ ಆದರೆ ಯಾವತ್ತೂ ನಾವು ಸುಮ್ಮನಿರಲ್ಲ ಯಾರೇ ಆದರೂ ಕೂಡ ಅವ್ರ ಮೇಲೆ ಯುದ್ಧವನ್ನು ಮಾಡೇ ಕೇಳ್ತೀವಿ ಅವರನ್ನ ಬಕ್ಕು ಬಿಡಿತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಆದರೆ ನಿನ್ನೆ ಹೇಳಿದ್ದು ಇವತ್ತು ಪಾಕಿಸ್ತಾನ್ ಮೇಲೆ ಯುದ್ಧ ಮಾಡತಕ್ಕಂತ ಅಗತ್ಯ ಇಲ್ಲ ಅನಿವಾರ್ಯವಾದರೆ ಯುದ್ಧ ಮಾಡೋಣ ಇದು ಬುದ್ಧನ ನಾಡು ಬಸವಣ್ಣನ ನಾಡು ಅದರಿಂದ ನಾವು ಶಾಂತಿ ಪ್ರಿಯರು ನಾವಾಗಿದ್ದು ಯಾರ ಮೇಲೂ ಕೂಡ ಯುದ್ಧ ಮಾಡಲಿಕ್ಕೆ ಹೋಗಲ್ಲ ಆದರೆ ನಮ್ಮನ್ನ ಕೆಳಕರೇ ನಾವು ಸುಮ್ಮನೆ ಇರಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳಿದೆ ಯಾಕಂತಂದ್ರೆ ಈ ಕಾಶ್ಮೀರದಲ್ಲಿ ಮೊನ್ನೆ ನಡೆದಂತ ಘಟನೆ ಘಟನೆ ಆ ಘಟನೆ ಇಪ್ಪತ್ತಾರು ಜನ ಭಾರತೀಯರನ್ನ ಉಗ್ರರು ಕೊಂದಾಕಿದ್ದಾರೆ ಉಗ್ರರು ಕೊಂದಾಕಿದ್ದಾರೆ ಕೆಲವು ವರ್ಷಗಳ ಹಿಂದೆ ನಲವತ್ತು ಜನ ಪುಲ್ವಾಮಾ ಇನ್ಸಿಡೆಂಟ್ ನಲವತ್ತು ಜನ ಸೈನಿಕರನ್ನು ಕೊಂದು ಹಾಕಿದ್ರು ಭಾರತದ ಭಾರತ ಅವತ್ತಿಂದ ಎಚ್ಚೆತ್ತುಕೊಂಡಿದ್ರೆ ಅನೇಕ ಜನ ಕಾಶ್ಮೀರಕ್ಕೆ ಪ್ರವಾಸಿಗರು ಹೋಗ್ತಾರೆ ಅಲ್ಲಿ ಭದ್ರತೆಯನ್ನ ಏರ್ಪಾಡು ಮಾಡಿದ್ರೆ ಅಷ್ಟು ಜನ ಸಾಯ್ಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ ನಾನು ಈ ಉಗ್ರರ ದಾಳಿಯನ್ನ ಕಡಾಖಂಡಿತವಾಗಿ ಕಂಡ ತುಂಡವಾಗಿ ಖಂಡಿಸ್ತಾರೆ ತೆಗೆದ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಯಾವ ಈ ಉಗ್ರರ ದಾಳಿ ಭಯೋತ್ಪಾದನೆ ಇವುಗಳನ್ನ ನಾವು ಯಾವತ್ತು சிசல்ல அந்தக்க மாதிரி சந்தர் பயன்படுத்த கேஜ் பி